ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಶುಕ್ರವಾರ ರಾತ್ರಿ ಬಿದ್ದ ಭಾರೀ ಮಳೆಗಾಳಿಗೆ ಸುಮಾರು 400 ವರ್ಷಗಳ ಹಿಂದಿನ ಅಶ್ವತ್ಥಕಟ್ಟೆಯ ಬೃಹತ್ ಅರಳಿ ಮರದ ದೊಡ್ಡ ಕೊಂಬೆಯೊಂದು ಮುರಿದು ಬಿದ್ದು ಹಸುಗಳ ಶೆಡ್ ಮೇಲೆ ಬಿದ್ದ ಕಾರಣ ಸ್ಥಳದಲ್ಲೇ ಸೀಮೆ ಹಸುವೊಂದು ಸಾವನ್ನಪ್ಪಿದೆ. ಸಂಪೂರ್ಣ ನಜ್ಜುಗೊಜ್ಜಾಗಿದ್ದು, ಇದೇ ಶೆಡ್ನಲ್ಲಿದ್ದ ನಾಲ್ಕು ಸೀಮೆ ಹಸುಗಳು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿವೆ. ಇದೇ ಆಜುಬಾಜಿನಲ್ಲಿದ್ದ ಅಂಗನವಾಡಿ ಕೇಂದ್ರ, ಸೊಸೈಟಿ ಕೇಂದ್ರ, ಶುದ್ಧ ನೀರಿನ ಘಟಕ ಕೂದಲೆಳೆ ಅಂತರದಲ್ಲಿ ಅನಾಹುತದಿಂದ ಪಾರಾಗಿರುವ ಘಟನೆ ಕೋಲಾರ ತಾಲೂಕು ಸುಗಟೂರು ಹೋಬಳಿ ಬೈಪನಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ಮಧ್ಯರಾತ್ರಿ ನಡೆದಿದೆ. ಸೀಮೆ ಹಸು 75,000 ಬೆಲೆ ಬಾಳುವ ಎಚ್ಎಫ್ ಹಸು ಆಗಿದ್ದು, ಸೀಮೆ ಹಸುಗಳ ಶೆಡ್ಡು ನಜ್ಜುಗೊಜ್ಜಾಗಿದ್ದು, ಒಟ್ಟಾರೆ 1.5 ಲಕ್ಷದಷ್ಟು ನಷ್ಟ ಉಂಟಾಗಿದೆ. ವಿಷಯ ತಿಳಿದು ಶನಿವಾರ ಬೆಳಗ್ಗೆ ಸ್ಥಳಕ್ಕೆ ಸುಗಟೂರು ಕಂದಾಯ ಇಲಾಖೆ ಆರ್ಐ ಶ್ರೀನಾಥ್, ಪಶು ವೈದ್ಯಾಧಿಕಾರಿಗಳಾದ ಶ್ರೀನಿವಾಸ್ ಗೌಡ, ಉರಿಗಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅನು ಮುನ್ರಾಜುರವರು ಭೇಟಿ ಕೊಟ್ಟು ರೈತನಿಗೆ ಸಾಂತ್ವನ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶ್ರೀನಿವಾಸ್ ಗೌಡ, ನಾರಾಯಣಸ್ವಾಮಿ ಮುಂತಾದ ಅನೇಕ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. Kittandur Venkatram, Punch TV news, Kolar.
ಓ, ನೀನ್ ಎತ್ತರ ಕಿಕ್ರಪ್ಪ ಆಮೇಲೆ ಯಾಕೆರೆ?
ಡಾಕ್ಟರ್ ಶ್ರೀನಿವಾಸ್ ಗೌಡ ಅಂತ. ಈ ದಿನ ಬೈಪನಹಳ್ಳಿ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ಬಿರುಗಾಳಿ ಸಮೇತ ಮಳೆಯಿಂದಾಗಿ ರಾಗಿ ಮರದ ರೆಂಬೆ ನಮ್ಮ ರಾಮರೆಡ್ಡಿ ಎಂಬ ರೈತರ ದನದ ಕೊಟ್ಟಿಗೆ ಮೇಲೆ ಬಿದ್ದು ಒಂದು ಹಸು ತೀರ್ಕೊಂಡಿರ್ತದೆ. ಸೊ ಅದನ್ನ ನಾವೆಲ್ಲ ಪಂಚನಾಮೆ ಎಲ್ಲ ಮಾಡಿ ಊರಿನ ಗ್ರಾಮಸ್ಥರ ಸಮಕ್ಷಮದಲ್ಲಿ ತಹಸೀಲ್ದಾರ್ ಹಾಗೂ ನಮ್ಮ ಇಲಾಖೆಯ ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕರಿಗೆ ಸಲ್ಲಿಸುತ್ತೇವೆ. ಕೆಲಾಮಿಟಿ ರಿಲೀಫ್ ಫಂಡಲ್ಲಿ ಏನಾದರೂ ಇದಕ್ಕೆ ಪರಿಹಾರ ಇದ್ದಲ್ಲಿ ಎಲ್ಲ ಒದಗಿಸಿಕೊಡಲು ಎಲ್ಲ ಕೆಲಸವನ್ನು ನಾವು ನಿರ್ವಹಿಸ್ತೇವೆ. ನಾನು ಪಶುವೈದ್ಯಾಧಿಕಾರಿ, ಪಶು ಚಿಕಿತ್ಸಾಲಯ, ಸುಗಟೂರು.
ನಮ್ಮ ಹೆಸರು ರಾಮರೆಡ್ಡಿ ಅಂತ. ನಾವು ಬೈಪನಹಳ್ಳಿ ಗ್ರಾಮ. ಇಲ್ಲಿ ರಾಗಿ ಮರ ಬಿದ್ದುಬಿಟ್ಟು ರಾತ್ರಿ ಮಳೆಗಾಳಿಗೆ ಹಸು, ನಮ್ಮ ಹಸು ಮೇಲೆ ಬಿದ್ದುಬಿಟ್ಟು ಒಂದು ಹಸು ತೀರ್ಕೊಂಡಿದೆ. ಸುಮಾರು 10 ಲೀಟ್ರ್ ಹಾಲು ಬರೋಂಥ ಹಸು ಅದು, ಒಂದು 70,000 ರೂಪಾಯಿ ಬೆಲೆ ಬಾಳುವಂಥ ಹಸು ನಮ್ಗೆ ತೀರೋಗಿದೆ. ಆರ್ಥಿಕವಾಗಿ ನಮಗೆ ನಷ್ಟ ಆಗಿದೆ ಸರ್. ಇದು ನಮ್ಮ ಸರ್ಕಾರದಿಂದ ಏನಾದರೂ ಪರಿಹಾರ ಬರೋಗಿದ್ರೆ ನಮಗೆ ಕೊಡಿಸ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಮಾಡಲೇಬೇಕು, ಅದು ಕಂಪಲ್ಸರಿ. ಹಸು ಇಲ್ಲ, ನಮ್ಮ ಜನರಲ್ ಮಾಡ್ದಂಗೆ ಪಿನ್ ಹಾಕಿ ಏನು ಮಾಡಿ.
ಇದು ಅರಳಿಕಟ್ಟೆ ಮರ ಗಿಡ ಹಾಕಿ 250 ವರ್ಷ ಮೇಲಾಗೈತೆ. ರಾತ್ರಿ 12-1 ಗಂಟೆಯಲ್ಲಿ ಮಳೆ ಗಾಳಿಯಿಂದ ಅದು ಬಿದ್ದು ಇಲ್ಲಿ ಹಸುಗಳ ಮೇಲೆ ಬಿದ್ದು ಅಪಘಾತ ಆಗೈತೆ. ಆದ್ದರಿಂದ ಗೌರ್ಮೆಂಟ್ನಿಂದ ಏನಾನ ಬರೋ ಪರಿಹಾರ ನಮ್ಗೆ ಕೊಡಿಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತೀವಿ.
ಅದು ಮರ ಉರುಳ್ಕೊಂಡೈತೆ. ಅದು ಬಂದು ಹಸು ಸೊಟ್ಟ ಮೇಲೆ ಒರ್ಲೈತೆ. ಅದು ಜಾಸ್ತಿ ಅನಾಹುತ ಆಗೈತೆ. ಒಂದು ಹಸು ಒಂದು ಮರಣ ಹೊಂದೈತೆ. ಅದರಿಂದ ಅದು ನೋಡಿಕೊಂಡು ಊರಿನ ಗ್ರಾಮಸ್ಥರೆಲ್ಲ ಇಲ್ಲಿ ಸೇರಿ ನಾವು ಇದು ಮಾಡಿ ಮಜಾ ಕೊಟ್ಟಿದ್ವಿ. ಮೊದಲು ಅಶ್ವತ್ಥ ಕಟ್ಟು, ಅದ್ರ ಜೊತೆಯಲ್ಲಿ ಬೇವಿನ ಮರ ಇತ್ತು. ಆ ಬೇವಿನ ಮರವು ಹಂಗೆ ಉಳ್ಕೊಂಡಿತ್ತು. ಈಗ ಮತ್ತೆ ಒಂದು ಮೊದಲು ಒಂದು ರೆಂಬೆ ಹಿಂಗೆ ಉಳ್ಕೊಂಡಿತ್ತು, ಈಗೂನು ಉಳ್ಕೊಂಡೈತೆ.